ಶ್ರದ್ಧಾ ಭಕ್ತಿಯಿಂದ ಹಜರತ್ ಮಿಸ್ಕಿನ್ ಶಾ ಸೈಲಾನಿ ಔಲಿಯಾರವರ ಗಂಧ. ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆಯಲ್ಲಿ ಇರುವ ಹಜರತ್ ಮಿಸ್ಕಿನ್ ಶಾ ಸೈಲಾನಿ ಔಲಿಯಾರವರ ಗಂಧ ಮತ್ತು ಉರುಸ್ ಕಾರ್ಯಕ್ರಮ ಮೇ 20 ಹಾಗೂ 21ಕ್ಕೆ ನಡೆಯಲಿದ್ದು, ಇಂದು ಸೋಮವಾರ ರಾತ್ರಿ 9ಕ್ಕೆ ಗಂಧ ಕಾರ್ಯ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೆಹಬೂಬ್ ಸಾಬ್ರವರ ಮನೆಯಿಂದ ಭಕ್ತಿಯಿಂದ ನಡೆಯಿತು. 2 ದಿನಗಳ ಕಾಲ ನಡೆಯುವ ಗಂಧ ಮತ್ತು ಉರುಸ್ ಕಾರ್ಯಕ್ರಮ ಇಂದು ಶುರುವಾಗಿದೆ. ಈ ಸಂದರ್ಭದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಬಾಂಧವರು ಗಂಧದ ಜೊತೆ ನಗರದ ವಿವಿಧ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ತಮ್ಮ ಭಕ್ತಿಯನ್ನು ಮೆರೆದರು. ಇದೇ ಸಂದರ್ಭದಲ್ಲಿ ದರ್ಗಾ ಕಮಿಟಿಯ ಸಿಎಂ ನೂರುಲ್ಲಾ ಮಾತನಾಡಿ, ಮಿಸ್ಕಿನ್ ಶಾ ಸೈಲಾನಿ ಗಂಧ ಮತ್ತು ಉರುಸ್ ಕಾರ್ಯಕ್ರಮ ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೆಯುತ್ತದೆ. 2 ದಿನಗಳ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು ಮತ್ತು ಬೆಂಗಳೂರು ಜಿಲ್ಲೆಗಳು ಅಲ್ಲದೆ ನೆರೆಯ ಆಂಧ್ರ ಪ್ರದೇಶದಿಂದ ಕೂಡ ಭಕ್ತಾದಿಗಳು ಭಾಗವಹಿಸುತ್ತಾರೆ. ಇತಿಹಾಸವುಳ್ಳ ಈ ಕಾರ್ಯಕ್ರಮದ ಎರಡನೇ ದಿನ ಕವ್ವಾಲಿ ನಡೆಯುತ್ತದೆ. ಇನ್ನು ಪಕ್ಷ ಭೇದವಿಲ್ಲದೆ ಎಲ್ಲ ರಾಜಕೀಯ ಪಕ್ಷಗಳ ನಾಯಕರು, ಮುಖಂಡರುಗಳು ಭಾಗವಹಿಸಲಿದ್ದಾರೆ ಎಂದರು.
ಇದು ಬರುತ್ತೆ, ಚೆನ್ನಾಗಿರ್ಬೇಕು ಊರು, ನಮ್ಮ ದೇಶ ಚೆನ್ನಾಗಿರ್ಬೇಕು ಅಂತ ಇದು ಮಾಡಿ ಪ್ರಾರ್ಥನೆ ಮಾಡಿ, ಈ ನಮ್ಮ ಗುರುಗಳಿದ್ದಾರಲ್ಲ, ಅವರು ಈ ಪ್ರಪಂಚದಿಂದ ಹೋಗಿದ್ದ ದಿನ ಆ ಖುಷಿಯಿಂದ ನಾವು ಇದು ಮಾಡ್ತಾ ಇದ್ದೀವಿ. ಈ ಪ್ರಪಂಚಕ್ಕೆ, ನಮ್ಮ ದೇಶಕ್ಕೆ, ನಮ್ಮ ಊರಿಗೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಇಂದ ಒಟ್ಟು OB ರೋಡಿಂದ ಟೌನ್ ಹಾಲ್ ಹೋಗಿ, ಆಮೇಲೆ ಬಜಾರ್ ರೋಡಿಂದ BB road ಆಗಿ, MG ರೋಡಿಂದ ದರ್ಗಾಕ್ಕೆ ತಲುಪ್ತೀವಿ.
ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ ಸರ್?
ಸುಮಾರು 300 ವರ್ಷಕ್ಕಿಂತ ಜಾಸ್ತಿಯಿಂದ ಮಾಡ್ತಾ ಇದ್ದೀವಿ.
ಎಷ್ಟು ಜನ ಸೇರ್ತಾರೆ? ಯಾವ ಕಡೆಯಿಂದ ಸೇರ್ತಾರೆ?
ಸುಮಾರು ಸುತ್ತಮುತ್ತ ಎಲ್ಲ ಊರುಗಳಿಂದ, ಬೆಂಗಳೂರು, ನಮ್ಮ ಕೋಲಾರ, ಸುತ್ತಮುತ್ತ ಊರು, ಆಂಧ್ರದಿಂದ ಬರ್ತಾರೆ. ಸುಮಾರು 15ರಿಂದ 20 ಸಾವಿರ ಜನ. ಸುಮಾರು 3 ದಿವಸ ನಡೀತದೆ ನಮ್ಮ ಪ್ರೋಗ್ರಾಮ್. ನಮ್ಮ ಪ್ರೋಗ್ರಾಮ್ 3 ದಿವಸ ನಡೀತದೆ, ನಿನ್ನೆ, ಇವತ್ತು, ನಾಳೆ. ಇದು ಏನಂತಂದ್ರೆ ನೂರಾನಿ ಸಂದಲ್ ಅಂತ ಇರುತ್ತೆ. ನಿನ್ನೆ ಆಯ್ತು ಫಸ್ಟ್ ದಿನ. ಅದರಲ್ಲಿ ಎಲ್ಲ ಕ್ಲೀನ್ ಮಾಡಿ ನಾವು ನೂರಾನಿ ಸಂದಲ್ ಅಂತ ಗುರುಗಳಿಗೆ ಪ್ರಾರ್ಥನೆ ಮಾಡ್ತೀವಿ. ಇವತ್ತು ಊರಿಂದ ನಮ್ಮ ಫಕ್ರ ಇದ್ದಾರಲ್ಲ, ಫಕ್ರ ಅವರಿಂದ ಈ ಮೆರವಣಿಗೆಯಾಗಿ ಗಂಧ ತಲುಪ್ತೀವಿ.
ನಾಳೆ?
ನಾಳೆ ಕವಾಲಿ ಪ್ರೋಗ್ರಾಮ್ ಇರುತ್ತೆ. ಅವರು ಇದರಿಂದ ಖುಷಿಯಿಂದ ಒಂದು ಭಕ್ತಿ ಗೀತೆಗಳನ್ನು ಅವರು ಪರವಾಗಿ ನಾವು ಹೇಳಿ ಸಮಯ ಇದು ಮಾಡ್ತೀವಿ. ನಾಳೆ ಗೆಸ್ಟ್ಗಳೆಲ್ಲ ಪ್ರೆಸೆಂಟ್ MLA ಬರ್ತಾ ಇದ್ರು, ಪ್ರೆಸೆಂಟ್ ಮಿನಿಸ್ಟ್ರು, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಎಲ್ಲ ಬರ್ತಾ ಇದ್ರು. ಎಲ್ಲ ಲೀಡರ್ಸ್ಗಳು, ಎಲ್ಲ ಪಕ್ಷದ, ನಮಗೆ ಈ ಪಕ್ಷ ಆ ಪಕ್ಷ ಅಂತ ಏನು ಇಲ್ಲ, ಎಲ್ಲ ಪಕ್ಷದವರು ಬರ್ತಾ ಇದ್ರು. ನಮ್ಮ ಇದು ಏನಂದ್ರೆ ಅಲ್ಲಿ MLA ಯಾರು ಇರ್ತಾರೆ ಫಸ್ಟ್ ಊರಿಂದ, ಯಾವ ಪಾರ್ಟಿಯಲ್ಲಿ ಅವರೇ ನಮ್ಮ ನಂಬರ್ 1 ಮ್ಯಾನ್.
ಈ ಸಂದರ್ಭದಲ್ಲಿ ದೊಡ್ಡಬಳ್ಳಾಪುರ ಅಜ್ಮತುಲ್ಲಾ, ಸೈಲಾನಿ, ಮುಬಾರಕ್, ಆಸಿಫ್ ಮತ್ತು ಇನ್ನಿತರರು ಉಪಸ್ಥಿತರು ಇದ್ದರು.
बैठ खानको।
ಮಾತಾಡ್ಬಿಡ.